ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೆಂಟು, ಒಂದನೇ ತಾರೀಕು, ಎರಡನೇ ತಾರೀಕು ಆ, ವಿಜ- ನಮ್ಮ vijayanagara ಜಿಲ್ಲೆಯಲ್ಲಿ ಹಂಪಿ ಉತ್ಸವ ನಡೀತಾ ಇದೆ. ಈ ಒಂದು ವೇದಿಕೆಗ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಧರ್ಮಪತ್ನಿ ಅಶ್ವಿನಿ ಮೇಡಮ್ ಅಮ್ಮರು ಅವರು ಕೂಡ ಬರ್ತಾ ಇದ್ದಾರೆ. ಆ ಒಂದು ವೇದಿಕೆಗೆ ಇನ್ನೊಂದು ಒಂದು ಪರ್ಸನ್ ಅಂತಂದರೆ ನಾ ಹೇಳಕ್ಕೆ ಇಷ್ಟಪಡ್ತೇನೆ, ನಮ್ಮ ಕಿಚ್ಚ ಸುದೀಪ್ ಅವರು ಆ ಒಂದು ವೇದಿಕೆ ಬಂದರೆ ಎಷ್ಟೋ ಒಂದು ಕಳ ಅಂತ ಅನಿಸುತ್ತೆ. ಯಾಕಂತಂದರೆ ಇಲ್ಲಿ ನಮ್ಮ ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಜಿಲ್ಲೆ ರಾಯಚೂರು ಆಗಿರ್ಬೋದು, ballari ಆಗಿರ್ಬೋದು, chitradurga, davanagere ಸುತ್ತಮುತ್ತ ಇರ್ತಕ್ಕಂಥ ಲಕ್ಷಾಂತರ ಅಭಿಮಾನಿಗಳು ಅವರೊಂದು ಕಣ್ತುಂಬ ನೋಡ್ಕೊಬೇಕಂತೇಳಿ ತುಂಬ ಆಸೆಯಿಂದ ಪಡ್ತಾ ಇದ್ದಾರೆ. ಹಾಗೆ ಈಗ ಒಂದು ಹಂಪಿ ಉತ್ಸವಕ್ಕೆ ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರ ಇವರು ಇಲ್ಲಿ ಕರ್ಸ್ಕೊಂಡಂದ್ರೆ ತುಂಬ ಅನುಕೂಲ ಆಗುತ್ತೆ ಅಭಿಮಾನಿಗಳಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ವಿಶೇಷಿತವಾಗಿ ನಮ್ಮ ಹೊಸಪೇಟೆಗೆ ಒಂದು ಕಿಚ್ಚ ಸುದೀಪ್ ಅವರ ಒಂದು ಸಾರ್ ಮೇಲೆ ಒಂದು ಲಾಸ್ಟ್ ಟೈಮ್ ಒಂದು ಕಳೆದ ಬಾರಿ ಒಂದು ಏನೋ ಒಂದು ಗಲಾಟೆ ಆಗಿತ್ತು, ಇಲ್ಲಿ ಬರಲಿಲ್ಲ ಅಂತೇಳಿ ಒಂದು ಭಾಳ ಅಭಿ ಒಂದು ಅಸಮಾಧಾನದಿಂದ ಈಗಲೂ ಇದ್ದಾರೆ. ಹಾಗಾಗಿ ಲಾಸ್ಟ್ ಟೈಮ್ ಒಂದು ಕಳೆದ ಬಾರಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಅಕ್ಕನ ಮಗ ಸಂಚಿತ ಕೆ ಜೂನಿಯರ್ ಕಿಚ್ಚ ಅಂತೇಳಿ ಅವ್ರ ಸರ್ ಅವರು ಬಂದಿದ್ದರು. ಹೊಸಪೇಟೆಗೆ ಬಂದಾಗ ನಾನು ಅವ್ರು ಕೂಡ ಮಾತಾಡಿದೆ, ಸರ್ ಈ ಥರ ಹಿಂಗೆ ಆಗಿದೆ ಅಂತಂದಾಗ ಅವಾಗ ಅವರು ಸುದೀಪ್ ಸರ್ ಅವರಿಗೆ ನೇರವಾಗಿ ಕಾಲ್ ಮಾಡಿಬಿಟ್ಟು ಈ ಥರ ಹಿಂಗೆ ಆಗಿದೆ ಅಂದಾಗ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಹೊಸಪೇಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಹೊಸಪೇಟೆಗೆ ಬಂದಾಗೆ ನಮ್ಮ ಏನು ಏಳು ಕೆರೆಯಿಂದ ಏನೋ ಒಂದು ಮೆರವಣಿಗೆ ಮಾಡಿಸ್ಬೇಕಂತ ಲಾ- ಕಳೆದ ಬಾರಿ ನಮ್ಮ ನಾಯಕ ಸಮಾಜದವರು ಎಲ್ಲರೂ ಅನ್ಕೊಂಡಿದ್ರು. ಅದನ್ನು ಮುಂದಿನ ದಿನಗಳಲ್ಲಿ ಅವರು ಈಡೇರಿಸ್ತಾರೆ ಅಂತೇಳಿ ತಮ್ಮಲ್ಲಿ ಈ ಮೂಲಕ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ. ಹಾಗಾಗಿ ಸರ್ ಆದಷ್ಟು ಬೇಗನೆ ನಮ್ಮ ಒಂದು ಹಂಪಿ ಉತ್ಸವಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೊಡ್ಬೇಕಂತೇಳಿ ನಮ್ಮ ಕೇಳ್ಕೊಳ್ತಾ ಇದ್ದೀನಿ. ಮೊನ್ನೆ ಜಿಲ್ಲಾಡಳಿತಕ್ಕೆ, ಮೊನ್ನೆ ಸಚಿವರಿಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.